ಇದು ನಮ್ಮ ಪಾರ್ಕಿಂಗ್.
Twelve thirty.
ಇವತ್ತಿಗಷ್ಟೇ, ಇದು ನಮ್ಮದೇ ಪಾರ್ಕಿಂಗ್ ಯಾವತ್ತಿದ್ರು.
ನಿಮ್ಮ
ಬಿ ಒನ್ ಜಿ ನಮ್ಮ ಫ್ಲಾಟ್ ನಂಬರಲ್ಲೇ ಇರುತ್ತೆ ಪ್ರಗತಿ ಪಾರ್ಕಿಂಗ್, ಯಾರಿಗೂ ಕೊಡಲ್ಲ. ವಿಚಾರಿಸ್ಬೇಕಮ್ಮ, ಒಂದೆರಡು ಕಡೆ ವಿಚಾರಿಸಿ ಡ್ಯಾನ್ಸ್ ಕ್ಲಾಸ್ ಯಾವ್ದು ಚೆನ್ನಾಗಿದೆ ಅಂತ.
ಹಳೇದೇ ಹೋಗ್ತೀಯಾ? ಮೊದಲು ಹೋಗ್ತೀಯಲ್ಲ ಅಲ್ಸರಲ್ಲಿ ಸ್ವಲ್ಪ ದೂರ
ಅಬ್ಬಾ ದೂರ ಅಲ್ಲ, ಚೆನ್ನಾಗಿಲ್ಲ ಬೇಡ.
ಅದ ನಾನು ಯಾವತ್ತೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿರ್ಲಿಲ್ಲ.
ಅಲ್ಲಿ ಜಾಸ್ತಿ ದಿವಸ ಹೋಗಿರ್ಲಿಲ್ಲ ನೀನು.
ಆವಾಗಿನ ಆವಾಗಿನ ನೀವು ಕುನ್ನಿಯಿಂದ ಕುನ್ನಿ ಗೊತ್ತಾ?
ಹೋಗಿದ್ದೆ. ಫಸ್ಟ್ ಟೈಮ್ ಜೀನ್ಸ್ ಹಾಕೊಂಡ್ ಹೋಗಿದ್ನಲ್ಲ, ಅರಮಂಡಿ ಕಳ್ಸಿದ್ರು, ಜೀನ್ಸ್ ಹಾಕೊಂಬರ್ಬೇಡಿ ಅಂತ ಹೇಳಿ.
ಹ್ಮ್ ಫಸ್ಟ್ ಪ್ರಗತಿ ಭರತನಾಟ್ಯಂ ಕ್ಲಾಸ್ಗೆ ಜಾಯ್ನ್ ಆಗಿದ್ದ, ಅದೇ ಕ್ಲಾಸ್ ಚಿಕ್ಕ ಪಾಪ ಥರ ಇದ್ಲು.
ಹ್ಮ್. ಆರಾತ್ರಿಕ ಅಂತ ನಮ್ದು ಒಬ್ರು ಮಮ್ಮಿ ಕೇಳಿಸ್ಕೊ,
ಇದೆಲ್ಲ ಇವತ್ತಿಗೆ ಕೊನೆ.
ಸ್ಕೂಲಲ್ಲಿ ಒಬ್ರು ಆರಾತ್ರಿಕ ಅಂತ ಒಬ್ರು ಇದ್ದಿದ್ರು, ಅವರು ಬರ್ತಿದ್ರು ಡ್ಯಾನ್ಸ್ ಕ್ಲಾಸಿಗೆ.
ಚಿಕ್ಕ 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 ಚಿಕ್ಕ. ಹ್ಮ್ ಇದಿಲ್ಲೇ ಇರುತ್ತೆ.
ಡೋರ್ ಲಾಕ್ ಮಾಡು. ಡ್ರೆಸ್ಸಿಂಗ್ ಐತೆ.
ಇದೇ ನಮ್ಮ ಮನೆ, ನಮ್ಮ ಮನೆ, ಇದು ನಮ್ಮ ಮನೆ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತಿನ vlog ನಮ್ಮ ಮನೆ ಶಿಫ್ಟಿಂಗ್ ಅಂತೂ ಮಾಡ್ತಾ ಇದ್ದೀವಿ. ಒಂಥರ ಕೊನೆ vlog ಇದು ಅಂತ ಹೇಳ್ಬೋದು, ಅಥವಾ ಇಲ್ಲಿಗೆ ನಾವು ಮನೆ ಖಾಲಿ ಮಾಡಿಬಿಡ್ತಾ ಇದ್ದೀವಿ ಅಂತ. ಪ್ರಗತಿಗ ಇಡೀ ಅಪಾರ್ಟ್ಮೆಂಟಲ್ಲಿ ಒಬ್ಬರೇ ಫ್ರೆಂಡ್ ಆಗಿದ್ದು, ಅದು ತೇಜಸ್ವಿ ಅಂತ ಹೇಳ್ಬಿಟ್ಟು ಒಂದು ಹುಡುಗಿ. ಅವ್ರ ಜೊತೆ ಫ್ರೆಂಡ್ ಆಗಿದ್ರು. ಇವಾಗ ಅವ್ರನ್ನ ಬಿಟ್ಟು ಹೋಗ್ಬೇಕು ಅಂತ ಅಂದಾಗ ಈಗ ನಮಗೆ ಹಿಂಗೆ ಎಲ್ಲ ಅಟ್ಯಾಚ್ಮೆಂಟ್ ಆಗಿರುತ್ತೋ, ಮಕ್ಳಿಗೂ ಅಲ್ಲಿ ಸುಮಾರು ವರ್ಷಗಳಿಂದ ಇದ್ದಿದ್ರಿಂದ ಅವ್ರಿಗೂ ಒಂದೊಂದಿಷ್ಟು ಅಟ್ಯಾಚ್ಮೆಂಟ್ ಅಂತ ಆಗಿರುತ್ತೆ. ಸೊ ಲಾಸ್ಟ್ ಒಂದು ಲೆಟರ್ ಬರಿಬೇಕು ಅಂತ ಹೇಳಿ ಲೆಟರ್ ಬರೆದು ತಮ್ಮ ಇಂಪ್ರೆಷನ್ ಹಾಕಿ, ನನ್ನ ಒಂದು ಇಮೇಲ್ I D ಹಾಕಿ, ನಮ್ಮ ಹೊಸ ಮನೆ ಅಡ್ರೆಸ್ ಹಾಕಿ ಅವ್ರ ಮನೆಗೆ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಪ್ರಗತಿ ಬಂದರು. ನಮ್ಮನೆಯವರು ಸ್ವಲ್ಪ ಸ್ವಲ್ಪನೇ ಐಟಮ್ಸ್ನೆಲ್ಲ ತೊಗೊಂಡು ಹೋಗ್ತಾ ಇದ್ರು. ಅಂತಂದರೆ ಈಗ ಬೆಡ್ಡೆಲ್ಲ ತೊಗೊಂಡು ಹೋದರೆ ಫಸ್ಟ್ ಇನ್ಸ್ಟಾಲ್ ಮಾಡಬೇಕು, ಅದೆಲ್ಲ ಫಸ್ಟ್ ಕೆಲಸ. ಏನೇನು ಅದು ರಿಮೂವ್ ಮಾಡೋದು ಅಂತಂದರೆ ಸ್ವಲ್ಪ ಕಷ್ಟ ಇರೋ ಐಟಮ್ಗಳನ್ನೆಲ್ಲ ಫಸ್ಟೇ ತೊಗೊಂಡು ಹೋಗ್ಬಿಟ್ರು. ಇನ್ನು ನಾನಿದು ಲಾಸ್ಟ್ ಮೂಮೆಂಟು ಇರಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಎಷ್ಟೋ ತನಕ ಇದ್ದೆ, ಸಂಜೆ ತನಕ ಅದೇ ಮನೇಲೇ ಇದ್ದೆ. ಪ್ರೀತಮ್ನು ಸ್ಕೂಲಿಗೆ ಹೋಗಿದ್ನೆಲ್ಲ, ಪೂಜೆ ಮಾಡಿ ಸ್ಕೂಲಿಗೆ ಕಳ್ಸಿದ್ವಿ, ಹಾಗೆ ಬಂಗಾರಿಯ ಹಾಂ ನನ್ನೇ ಹಿಂದಕ್ಕೆ ಕುಂಡ್ರಿಸ್ತೀಯಾ?
ಇದ್ರೆ
ಹಾಂ, ನಿನ್ನನ್ನು ಟಾಪ್ ಮೇಲೆ ಕೂರಿಸ್ಬಿಡ್ತೀನಿ, ಕಾರ್ ಮೇಲೆ ಹಗ್ಗ ಕಟ್ಟಿ.
ಕೈ ತೋರಿಸ್ತಾನೆ, ನನ್ಗೆ ಮೊದಲೇ ಗೊತ್ತಾಯ್ತು, ಅದಕ್ಕೆ ನಾನು ಅವನೇ ಹಿಂದೆ ಕಳ್ಸಿದ್ದು. ಹಾ, ನನ್ಗೆ ಹೇಳ್ತಾನೆ. ಫೈನಲಿ ಮನೆ ಶಿಫ್ಟಿಂಗ್ ಅಂತೂ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಐಟಮ್ ಬರ್ತಾ ಇದೆ. ನಾವೇ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಅಷ್ಟಿಷ್ಟು ಸ್ವಲ್ಪ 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 ಐಟಮ್ಗಳೆಲ್ಲ ನನ್ಗೆ ಹೆಂಗ್ ಹೆಂಗ್ ಆಗುತ್ತೋ ಹಂಗಂಗೆ ಇವಾಗ ಜೋಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಏನು ಅಂತಂದ್ರೆ ಇವಾಗ ಸೆಪ್ಟೆಂಬರ್ ಬಂತು ಅಂದ ತಕ್ಷಣ ನಮ್ಗೆ ಒಂದ್ ಸಡನ್ ಚೇಂಜಸ್ ಇರುತ್ತೆ. ಮಾನ್ಸೂನು, ಮಳೆಗಾಲ, ಚಳಿ. ಸೊ ಸ್ಕಿನ್ ನಾರ್ಮಲ್ ಆಗಿ ಡಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಈ ಟೈಮಲ್ಲಿ ಸ್ವಲ್ಪ ನಮ್ಗೆ ಸಣ್ಣ ಸಣ್ಣ ಪಿಂಪಲ್ಸ್ ಆಗೋದು, ಪೋರ್ಸ್ ಎಲ್ಲ ಕ್ಲೋಸ್ ಆಗೋದು, ಈ ಚಳಿಗಾಲದಲ್ಲೋ ಮಳೆಗಾಲದಲ್ಲೋ ಈ ಹ್ಯುಮಿಡಿಟಿಗೆ ನಮ್ಮ ಸ್ಕಿನ್ ತುಂಬಾನೇ ಡಲ್ ಆಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಟೈಮಲ್ಲಿ ನಾವು ಮೇಕಪ್ ಮಾಡಿದ್ರು ನಮ್ಮ ಸ್ಕಿನ್ ಮೇಲೆ ಮೇಕಪ್ ಚೆನ್ನಾಗಿ ಕೂರೋದೇ ಇಲ್ಲ. ಸ್ಕಿನ್ ತುಂಬಾ ಡಲ್ ಅಂತ ಫೀಲ್ ಆಗುತ್ತೆ. ನನ್ಗೆ ಯಾವಾಗ್ಲೂ ಹಾಗೆ ಅನ್ಸುತ್ತೆ. ಸೊ ನಾನು ಯಾವಾಗ ಕ್ಯೂರ್ ಸ್ಕಿನ್ ಆ್ಯಪನ್ನ ಯೂಸ್ ಅಂದ್ರೆ ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ನನ್ನ ಒಂದು ಸ್ಕಿನ್ ಕೇರ್ ರೊಟೀನನ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡಿದೆ, ಅಲ್ಲಿಂದ ನನ್ನ ಸ್ಕಿನ್ ಸ್ವಲ್ಪ ಈ ಟೈಮಲ್ಲೂ ಕೂಡ ಡಲ್ ಆಗೋದು ಕಡಿಮೆ ಆಯ್ತು ಅಂತ. ಅಲ್ಲಿ ಸಡನ್ ಆಗಿ ಚೇಂಜ್ ಆಗುವಂತಹ ವೆದರ್ ಇಂದ ನಮ್ಮ ಸ್ಕಿನ್ ಹಾಗಾಗತ್ತೆ ಅನ್ನೋದು ಖಂಡಿತ ನಿಜ ಇರಬಹುದು. ಸೊ ಅದಕ್ಕೆ ನಾನು ಈ ಒಂದು ಪ್ರಾಡಕ್ಟ್ ಅನ್ನ ಬಳಸ್ತಾ ಇದ್ದೀನಿ. ಸೊ ಇದು ನನ್ನ ಸ್ಕಿನ್ ಅನ್ನ ತುಂಬಾನೇ ಹೈಡ್ರೇಟ್ ಆಗಿಡತ್ತೆ, ಚೆನ್ನಾಗಿದೆ ಇದು. ನಿಮ್ಗೆ ಏನಾದ್ರು ಈ ತರ ಪ್ರಾಡಕ್ಟ್ಸ್ಗಳು ಬೇಕು ಅಥವಾ ನಿಮ್ಮ ಸ್ಕಿನ್ ಕೇರ್ ಅನ್ನ ಕ್ಯೂರ್ ಸ್ಕಿನ್ ಆಪ್ ಅಲ್ಲಿ ನಾನು ಮಾಡ್ತೀನಿ ಅನ್ನೋದಾದ್ರೆ ನೀವು ಖಂಡಿತ ಕ್ಯೂರ್ ಸ್ಕಿನ್ ಆಪ್ ಅನ್ನ ಪ್ಲೇ ಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇದು ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಸ್ಕಿನ್ ಅಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗ್ಬಿಡುತ್ತೆ, ಒಂಥರ ನೀರಿದ್ದಂಗಿದೆ ಅಷ್ಟೇನೆ. ಇಷ್ಟೇನೆ, ಸ್ವಲ್ಪ ಯೂಸ್ ಮಾಡ್ಬೇಕಷ್ಟೇ, ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ನಿಮಗೂ ಈ ತರ ವೆದರ್ ಚೇಂಜ್ ಆದಾಗ ಸಡನ್ ಆಗಿ ಸ್ಕಿನ್ ಅಲ್ಲಿ ಡಲ್ ಆಗೋದು ಅಥವಾ ಸ್ಕಿನ್ ಅಲ್ಲಿ ಪಿಂಪಲ್ಸ್ ಆಗೋದು ಈ ತರದ್ ಏನಾದ್ರೂ ಆಗ್ತಾ ಇದ್ರೆ ನೀವು ಇದನ್ನ ಯೂಸ್ ಮಾಡ್ಬೋದು. ಮತ್ತೆ ನಾನು ಎಷ್ಟೊಂದು ರೀಸನ್ಸ್ಗೆ ಕ್ಯೂರ್ ಸ್ಕಿನ್ ಅಲ್ಲಿ ನಾವು ಪ್ರಾಡಕ್ಟ್ ಅನ್ನ ಬೈ ಮಾಡ್ಬೋದು ಅಂತ ಸುಮಾರು ಸರಿ ಹೇಳಿದೀನಿ. ಸೊ ಅವೆಲ್ಲ ರೀಸನ್ಸ್ ಇರೋರು ಕೂಡ ಈ ಪ್ರಾಡಕ್ಟ್ ಅನ್ನ ಬಳಸ್ಬೋದು. ಇದೇ ಪ್ರಾಡಕ್ಟ್ ಅಂತ ಹೇಳಲ್ಲ, ಇದು ನನಗೆ ಅಂತ ಕಸ್ಟಮೈಸ್ಡ್ ಆಗಿ ಬಂದಿರುವಂತದ್ದು. ನಿಮಗೆ ನಿಮ್ ಸ್ಕಿನ್ ಪ್ರಾಬ್ಲಮ್ ತಕ್ಕನಾಗಿ ಪ್ರಾಡಕ್ಟ್ಸ್ ನ ಕೊಡ್ತಾರೆ. ಸೊ ಇದಕ್ಕೆ ನಿಮ್ಗೆ ಪೇ ಮಾಡೋದಕ್ಕೆ ಎಷ್ಟು ದುಡ್ಡಾಗುತ್ತೆ ಅಂತಂದ್ರೆ ಒಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ಏನೋ ಆಗುತ್ತೆ. ಒಂದು ಫುಲ್ ಕಿಟ್ ಕೊಡ್ತಾರೆ, ಅದ್ರೊಳಗೆ ನೀವು ಡರ್ಮಟಾಲಜಿಸ್ಟ್ ಫೀಸ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಅದ್ರದ್ದು ಎಲ್ಲ ಕಂಪ್ಲೀಟ್ ಆಗಿ ಅವ್ರು ನಿಮ್ಗೆ ಸ್ಕಿನ್ ಕೇರ್ ಅಲ್ಲಿ ಇದ್ ಮಾಡ್ತಾರೋ ಅದೆಲ್ಲ ಸೇರಿಸಿ ಅಷ್ಟಾಗುತ್ತೆ. ಮತ್ತೆ ಈ ಪ್ರಾಡಕ್ಟ್ ನಿಮ್ಗೆ ಆಲ್ಮೋಸ್ಟ್ ತ್ರೀ ಮಂತ್ಸ್ ಬರುತ್ತೆ ಯೂಸ್ ಮಾಡಿದ್ರೆ ಪ್ರಾಪರ್ ಆಗಿ. ಅಂದ್ರೆ ಅವರು ಎಷ್ಟು ಯೂಸ್ ಮಾಡ್ಬೇಕಂತಾನು ಆಪ್ ಅಲ್ಲೇನೆ ಮೆನ್ಷನ್ ಮಾಡಿ ಹೇಳ್ತಾರೆ, ಯಾವ್ಯಾವ ಪ್ರಾಡಕ್ಟ್ ನ ಎಷ್ಟೆಷ್ಟು ಕ್ವಾಂಟಿಟಿ ತಗೊಂಡು ಯೂಸ್ ಮಾಡ್ಬೇಕಂತ. ಅದೇ ತರ ಯೂಸ್ ಮಾಡಿದ್ರೆ ನಿಮ್ಗೆ ತ್ರೀ ಮಂತ್ಸ್ ಮೇಲ್ ಬರುತ್ತೆ. ಸೊ ಈ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿರೋರಿಗೆ ವಿತ್ ಇನ್ ತ್ರೀ ವೀಕ್ಸ್ ಅಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಜಸ್ಟ್ ಏನಂತಂದ್ರೆ ನೀವು ಪ್ಲೇ ಸ್ಟೋರ್ಗೆ ಹೋಗಿ ಕ್ಯೂರ್ ಸ್ಕಿನ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಒಂದು ಫೋಟೋ ಕೇಳ್ತಾರೆ, ಆ ಫೋಟೋನ ಅಪ್ಲೋಡ್ ಮಾಡಿದ್ರೆ ಅಲ್ಲಿ ಅವ್ರು ನಿಮ್ಗೆ ಅನಲೈಸ್ ಮಾಡಿ ಯಾವ ತರ ಒಂದು ಪರ್ಸನಲ್ ಕಿಟ್ ಬೇಕು ಅದನ್ನ ನಿಮ್ಗೆ ರೆಫರ್ ಮಾಡ್ತಾರೆ. ಅದನ್ನ ನೀವು ಬೈ ಮಾಡಿದ್ರೆ ಬೇಗನೆ ರೀಚ್ ಆಗುತ್ತೆ ಕೂಡ. ನೀವು ನನ್ನ ಒಂದು ಕೂಪನ್ ಕೋಡ್ ಮೆನ್ಷನ್ ಮಾಡಿರ್ತೀನಿ, ಅದನ್ನ ಯೂಸ್ ಮಾಡ್ಕೊಂಡ್ರೆ ಅದ್ರೊಳಗೆ ಒಂದಿಷ್ಟು ಡಿಸ್ಕೌಂಟ್ ಸಿಗುತ್ತೆ. ಸೊ ರೆಗ್ಯುಲರ್ ಆಗಿ ನೀವು ಒಂದಿಷ್ಟು ಕನ್ಸಿಸ್ಟೆನ್ಸಿ ಇಟ್ಕೊಂಡು ಫಾಲೋ ಮಾಡಿದ್ರೆ ಸ್ಕಿನ್ ನಲ್ಲಿ ಏನಾದ್ರು ನಿಮ್ಗೆ ಮೇಜರ್ ಪ್ರಾಬ್ಲಮ್ಸ್ ಇದ್ರೆ, ಮೇಜರ್ ಅಂದ್ರೆ ತುಂಬಾ ಪಿಂಪಲ್ಸ್ ಅಥವಾ ನಾನು ಸ್ಕಿನ್ ಕೇರ್ ಮಾಡಕ್ ಬರಲ್ಲ, ನಾನು ಏನೋ ರೆಗ್ಯುಲರ್ ಆಗಿ ಒಂದು ಸ್ಮಾಲ್ ಸ್ಕಿನ್ ಕೇರ್ ಅನ್ನೋ ರೊಟೀನ್ ಅನ್ನೋ ಒಂದು ಪ್ರಾಡಕ್ಟ್ ಅಲ್ಲಿ ಸೆಟ್ ಮಾಡ್ಕೊಳ್ತೀನಿ ಅನ್ನೋರು, ಆ ಥರದವರೆಲ್ಲ ಇದನ್ನ ಯೂಸ್ ಮಾಡಬಹುದು. ಸೊ ನಿಮ್ಗೆ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಥವಾ ಈ ಆ್ಯಪಲ್ಲಿ ನೀವು ಯೂಸ್ ಮಾಡ್ತೀರಾ, ಈ ಆ್ಯಪ್ನ ನೀವು ಟ್ರೈ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂದ್ರೆ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಯೂರ್ ಸ್ಕಿನ್ ಆ್ಯಪ್ ಅದ ಲಿಂಕ್ ಅನ್ನ ಹಾಕಿರ್ತೀನಿ, ನೀವು ಅಲ್ಲಿ ಬೈ ಮಾಡಬಹುದು. ಸೊ ಈ ತರ ಒಂದು ಕಿಟ್ ಬರುತ್ತೆ ನಿಮ್ಗೆ.
ಈ ಕಿಟ್ಟಲ್ಲೇ ನಿಮಗೆ ಎಲ್ಲಾನು ಕೊಟ್ಬಿಡ್ತಾರೆ. ನಂದು ಫೇಸ್ ವಾಶ್ ಇದೆ, ನಾನು ಎರಡು ಥರ ಫೇಸ್ ವಾಶ್ನ ತರಿಸಿದ್ದೀನಿ. ಸೊ ಅದು ಎರಡನ್ನೂ ನಾನು ಯೂಸ್ ಮಾಡ್ತೀನಿ. ಮತ್ತು ಇದು ಅಂದರೆ ನೀವು ಸಪ್ರೇಟಾಗಿ ಬೇಕಾದರೆ ಏನಾದರೂ ಬುಕ್ ಮಾಡ್ಬೋದಾ? ಇವಾಗ ನಿಮ್ಗೆ ಏನಾದರೂ ಸನ್ಸ್ಕ್ರೀನ್ ಇಷ್ಟ ಆಯಿತು ಅದು ಬೇಕಂದರೆ ಅದನ್ನು ತರಿಸ್ಕೋಬೋದು. ಸೊ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಇದನ್ನು ಬೆಳಗ್ಗೆ ಟೈಮಲ್ಲಿ ಬಿಸಿಲಲ್ಲಿ ಹೋಗುವಾಗ ಆ ಥರ ಯೂಸ್ ಮಾಡ್ತೀನಿ. ಇದು ನೈಟ್ ಟೈಮಲ್ಲಿ ಯೂಸ್ ಮಾಡ್ತೀನಿ. ಇದು ಬಂದ್ಬಿಟ್ಟು ಹೈಡ್ರೇಷನ್ ಜೆಲ್ ಅಂತ ಇದನ್ನು ಯೂಸ್ ಮಾಡ್ತೀನಿ. ಸೊ ಇದಿಷ್ಟು ನನಗೆ ಕೊಟ್ಟಿದ್ದು. ನಿಮಗೆ ಏನಾದರೂ ಬೇಕಿದೆ ಅಂತಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಮನೆ ಶಿಫ್ಟಿಂಗ್ ಅನ್ಕೊಂಡಷ್ಟು ಈಸಿ ಅಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಗೊತ್ತಾಗಿದ್ದು. ಐಟಮ್ಗಳನ್ನ ತರ್ತಾ ತರ್ತಾ ಅಂದರೆ ಅವ್ರಿಗೆ ಅರ್ಜೆಂಟ್ ಆಗ್ತಾ ಇತ್ತಲ್ಲ, ಇವಾಗ ಗಾಡಿ ಲೋಡ್ ಆಗಿದೆ, ಇಳಿಸ್ಬೇಕು, ಹೋಗ್ತಾ ಇರಬೇಕು, ಮತ್ತೆ ಫುಲ್ ಮಾಡ್ಕೊಂಬರ್ಬೇಕು, ಇಳಿಸ್ಬೇಕು, ಆ ಥರ. ಸೊ ಎಕ್ಸ್ಪೆಕ್ಟ್ ಮಾಡ್ದಂಗೆ ಏನೂ ಆಗಲಿಲ್ಲ, ತುಂಬ ಒಂಥರ ಮಿಸ್ ಆಗಿಬಿಡ್ತು. ನಾನು ಫಸ್ಟ್ ಡ್ರೆಸ್ ಏನು ಬಂತ ಅದನ್ನೆಲ್ಲ ವಾರ್ಡ್ರೋಬಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತುಂಬೋದಕ್ಕೆ ಟ್ರೈ ಮಾಡಿದೆ, ಹಾಗೇ ಇಲ್ಲ. ಅಂದರೆ ನಮಗೂ ಅದೇ ಥರ ಸ್ಟೆಮಿನಾ ಇರಬೇಕಲ್ಲ. ಬೆಳಗ್ಗೆ ನಾವು ಒಂದು ನಾಲ್ಕು ಗಂಟೆ ಮೇಲೆ ಎಚ್ಚರ ಆಗಿ ಎದ್ದು ಬಂದು ಪೂಜೆ ಮಾಡಿ ಇಮಿಡಿಯೇಟಾಗಿ ನಾವು ಇದು ಕ್ಲೀನಿಂಗು ಮತ್ತು ಇದು ಶಿಫ್ಟಿಂಗ್ ಅಂತ ಇಟ್ಕೊಂಡ್ಬಿಟ್ವಿ ಅಲ್ಲ. ಸಖತ್ತು ಒಂಥರ ಮನೆ ಹೆಂಗಾಯ್ತು ಅಂತಂದರೆ ಹೇಳಕ್ಕೆ ಅಸಾಧ್ಯ. ನಿಜ, ಇದನ್ನ ಯಾವಾಗ ನಾನು ಫುಲ್ ಮಾಡಿ ಫಿನಿಶ್ ಮಾಡ್ತೀನೋ ಅಂತ ಅನಿಸ್ಬಿಡ್ತು. ಆದ್ರೂ ಆಮೇಲೆ ಅಂದ್ಕೊಂಡೆ, ಈ ಮನೇಲಿ ಪೂರ್ತಿ ಇದ್ದಿದ್ದಲ್ಲ, ಇನ್ನು ವರ್ಷ ಪೂರ್ತಿ ಕ್ಲೀನ್ ಮಾಡೋದೇ, ಜೋಡಿಸೋದೇ, ಎತ್ತಿಡೋದು, ಯಾಕಷ್ಟು ಅರ್ಜೆಂಟ್ ಮಾಡ್ಕೋಬೇಕು, ಆರಾಮಾಗಿ ಮಾಡ್ಕೊಳ್ಳೋಣ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ಒನ್ ಬೈ ಒನ್ ಮಾಡ್ಕೊಳ್ಳೋಣ, ಟೆನ್ಷನ್ನೇ ಬೇಡ, ಹೆಂಗೆ ಹೆಂಗೆ ಆಗುತ್ತೋ ಹಂಗಂಗೆ ಆಗಲಿ, ಇದೆ ಅಲ್ವಾ ಟೈಮು, ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಆಮೇಲೆ ಸ್ವಲ್ಪ ಕಾಮಾಗಿ ನಿಧಾನಕ್ಕೆಲ್ಲ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಟಯರ್ಡ್ ಆಯಿತಾ, ಓಕೆ ಸ್ಟಾಪ್ ಮಾಡಿಬಿಡೋಣ, ನಾಳೆ ಕಂಟಿನ್ಯೂ ಮಾಡೋಣ, ಸುಮ್ಮನೆ ಅದನ್ನು ಓವರ್ಲೋಡ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಎಷ್ಟಾಗುತ್ತೋ ಅಷ್ಟನ್ನೆಲ್ಲ ಫುಲ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಮ್ಮಮ್ಮ ಹೇಳ್ತಾ ಇದ್ರು, ಹೆಂಗೆ ನಿಮಗೆ ಮನ್ಸು ಬರುತ್ತೆ ಸ್ವಂತ ಮನೆ ಬಿಟ್ಬಿಟ್ಟು ಬಾಡಿಗೆ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ. ಯಾಕೆಂತಂದರೆ ನಮ್ಮ ಅಪ್ಪ ಹಂಗೆ ಹಿಂಗೆ ಆದಾಗ ಸುಮಾರು ಜನ ಎಲ್ಲರೂ ಸಜೆಷನ್ ಕೊಟ್ಟಿದ್ದೆ ನಮ್ಮಮ್ಮನಿಗೆ, ಈ ಮನೆ ಎಲ್ಲ ಬಿಟ್ಬಿಟ್ಟು ಎಲ್ಲಾದರೂ ಹೋಗ್ಬಿಡಿ ಬಾಡಿಗೆ ಮನೆಗೆ, ಸ್ವಲ್ಪ ಜಾಗ ಚೇಂಜ್ ಆಗುತ್ತೆ ಅಥವಾ ಜನ ಚೇಂಜ್ ಆಗ್ತಾರೆ, ನಿಮ್ಗೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಎಷ್ಟು ಯಾರು ಏನೇ ಹೇಳಿದ್ರು ಅವ್ರಿಗೆ ಒಂಥರ ಅಟ್ಯಾಚ್ಮೆಂಟ್ ಇದೆ. ಅದೊಂದು ನಮ್ಗೆ ಐದು ವರ್ಷಕ್ಕೆ ನನಗೆ ಕಣ್ಣಲ್ಲೇ ನೀರು ಬರ್ತಾ ಇರುತ್ತೆ ನೆನ್ಸ್ಕೊಂಡಾಗ. ಇನ್ನು ನಮ್ಮಮ್ಮಂಗೆ ಹದಿನೈದು ಇಪ್ಪತ್ತು ವರ್ಷದ ಎಕ್ಸ್ಪಿ ಮನೆ ಅದು ಅಟ್ಯಾಚ್ಮೆಂಟು. ನಾನು ಇರಲ್ಲಪ್ಪ, ನಾನು ಇರೋ ತನಕ ನನ್ನ ಗಂಡ ಕಟ್ಸಿರೋದು ಗುಡ್ಸ್ಲಾದ್ರೂ ಪರವಾಗಿಲ್ಲ, ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ಇಲ್ಲಿ ಏನೇ ಪ್ರಾಬ್ಲಮ್ ಬಂದರೂ ನಾನು ಫೇಸ್ ಮಾಡ್ಕೊಂಡು ನಾನು ಇಲ್ಲೇ ಇದ್ಬಿಡ್ತೀನಿ, ನಾನು ಎಲ್ಲೂ ಹೋಗಲ್ಲ, ನನಗಿದೇ ಅವ್ರ ಮನೆ, ನನಗಿದೇ ಪ್ಯಾಲೇಸು ಅಂತ ಹೇಳ್ತಾ ಇರ್ತಾರೆ. ಆವಾಗ ನಮ್ಮಮ್ಮ ಹೇಳ್ತಾ ಇದ್ರು, ಹೆಂಗೋ ನಿಮಗೆ ಎಷ್ಟು ಧೈರ್ಯ ಬಂತು, ಹೆಂಗೆ ನೀವು ಸ್ವಂತ ಮನೆ ಬಿಟ್ಟು ಬರೋದಕ್ಕೆ ಮನ್ಸು ಮಾಡಿದ್ರಿ ಅಂತ ಹೇಳಿ. ಏನು ಮಾಡೋದು, ಈ ಥರ ಆಗಿದೆ ಇವಾಗ. ಎರಡರಲ್ಲಿ ಒಂದಷ್ಟೇ ನಮಗೆ ಆಯ್ ಆಯ್ಕೆ ಮಾಡೋಕ್ಕಿದ್ದಿದ್ದು, ಇಲ್ಲ ಸ್ಕೂಲ್ ಚೇಂಜ್ ಮಾಡಬೇಕಿತ್ತು, ಇಲ್ಲ ಮನೆ ಚೇಂಜ್ ಮಾಡಬೇಕಾಗಿತ್ತು. ಸೊ ನಮ್ಮ ಮನೆಯವ್ರಿಗೆ ಆ ಸ್ಕೂಲ್ನ ಚೇಂಜ್ ಮಾಡೋ ಯಾವ ಐಡಿಯಾನೂ ಇರಲಿಲ್ಲ. ಸರಿ, ಇನ್ನೇನು ಮಾಡೋದು, ನೆಕ್ಸ್ಟ್ ಆಪ್ಷನ್ನೇ ಮನೆ ಚೇಂಜ್ ಮಾಡೋದು ಸರಿ ಅಂತ ಹೇಳ್ಬಿಟ್ಟು ನಾವು ಮನೆನೇ ಚೇಂಜ್ ಮಾಡೋದಕ್ಕೆ ನಿರ್ಧಾರ ಮಾಡಿಬಿಟ್ವಿ. ಚಿನ್ನಿ ನೋಡಿ, ಇವ್ನು ಎಲ್ಲಿ ಬಂದು ಮಲ್ಕೊಂಡವನೆ ಅಂತ. ಹಾಂ, ಸೂಟ್ ಕೇಸಲ್ಲಿ
ಅದ್ರಲ್ಲಿ ಅದು ಆರಾಮ ಇದು ಓಪನ್ ಇದು
ಎಲ್ಲ ಓಪನ್.
ತಾಚಿ ಬೇಡ,
ಇದು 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 ಬಲ್ಲ ನೀನು.
ಹಾಂ ಇದು ಬೇಡ, ಇದು ಅಷ್ಟು ಕೆಪಾಸಿಟಿ ಇಲ್ಲ.
ಓಕೆ, ಹಂಗೆ ಮಾಡಬಾರ್ದು ಸರಿ
ಏನು ಸೌಂಡ್ ಬರ್ತಾ ಇದೆಯಲ್ಲ ಎಲ್ಲಿಂದ?
ಬಾ. ಅದೇ ಇದು
ಇಡೀ ಮನೆ ಪರಿಸ್ಥಿತಿ ಹಿಂಗಾಗಿದೆ. ಇದನ್ನ ಯಾವಾಗ ಸೆಟ್ ಮಾಡೋದು ಅಂತ ಗೊತ್ತಿಲ್ಲ. ಪ್ರೀತಮ್ ಮಾತ್ರ ಆರಾಮಾಗಿ ಕೂತಿದ್ದಾನೆ ಅಲ್ವಾ ಪ್ರೀತಮ್?
ಫೋನು ಬೇಡ.
ಫುಲ್ ಪೀಸ್ಫುಲ್ಲಾಗಿ ಕೂತ್ಕೊಂಡಿದ್ದಾನೆ.
ನಿಂತು
ಪ್ರೀತು, ಏನು ಮಾಡ್ತಾ ಇದೀಯಾ?
ಮಮ್ಮ ಫೋನ್ ಬೇಡ.
ಫೋನ್ ಬೇಡ, ಅವ್ನು ಏನು ಬೇಕು ಅಂತಾನೆ ಅದು ಬೇಡ ಅಂತ. ಅವ್ನು ಬೇಡ ಅಂತ ಹೇಳ್ತಾ ಇರೋದು ಬೇಕು ಅಂತ ಅಲ್ವಾ ಪ್ರೀತು?
ಕಲ ಬೇಡ.
ಬೇಡ
ಬೊಂಬೆ.
ಫೋನ್ ಬೇಡ, ನಿಜವಾಗ್ಲೂ ಬೇಡ.
ಬೈಕ್ ಬೇಡ.
ಎಲ್ಲ ಐಟಮ್ಗಳು ಹಂಗಂಗೆ ಹಂಗಂಗೆ ಬಿಸಾಕ್ಬಿಟ್ಟು ಕೂತಿದ್ದೀವಿ. ಫುಲ್ಲು ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದ ಒಂದು ಕಡೆನೂ ಸುಮ್ಮನೆ ಅಂತ ನಿಂತಿಲ್ಲ.
One, two, three.
ಅಮ್ಮು ಮಳೆ ಬರ್ತಾ ಇದೆಯಾ ನೋಡು. ಅಮ್ಮು ಅಲ್ಲಿ ಚಪ್ಪಲ್ ಹಾಕಿದ್ದೆ, ಓಡೋಗಿ ನೋಡು ನೋಡು, ಬಾಲ್ಕನಿಲಿ ಎಲ್ಲ ಸುರಿದಿದೆಯಲ್ಲ. ಒಂಚೂರು ಈ ಕಡೆ ಸೈಡ್ ಮಾಡು, ನೆನೆಯುತ್ತಿಲ್ಲ ಅಂದರೆ. ಚಪ್ಪಲೆಲ್ಲ ಜೋಡ್ಸ, ಇಲ್ಲಾಂದ್ರೆ ಎಲ್ಲ ನೀಟಾಗಿ ಹೆಂಗಂದ್ರೆ ಆ ಚಪ್ಪಲ್ ಸ್ಟ್ಯಾಂಡಿಗೆ ಜೋಡಿಸ್ಬಿಡಮ್ಮು. ಪರವಾಗಿಲ್ಲ, ಆದ್ರೂ ಸೇಫ್ಟಿಗೆ ಇರಬೇಕಲ್ಲ, ನಮ್ಗೆ ಹೆಂಗೆ ಗೊತ್ತು, ಇನ್ನೂ ಫಸ್ಟ್ ಡೇ ಅಲ್ವಾ. ಸೊ ಫ್ರೆಂಡ್ಸ್, ಇಷ್ಟ ಆಯಿತು. ಇದ್ರ ಜೊತೆಗೆ ನಾಳೆ ಒಂದು ಸ್ಪೆಷಲ್ ಡೇ ಇದೆ. ಸೊ ಇದನ್ನು ಮಾಡೋದು, ಇದನ್ನು ಬಿಟ್ಟು ಅಲ್ಲಿಗೆ ಹೋಗೋದು ಗೊತ್ತಿಲ್ಲ. ಈಗ ಇನ್ನೂ ಫುಲ್ ಐಟಮ್ ಬಂದಿಲ್ಲ, ಇನ್ನೂ ಸ್ವಲ್ಪ ಐಟಮ್ ಇದೆ, ಇನ್ನು ಒನ್ ಟ್ರಿಪ್ಪಲ್ಲಿ ಬರುತ್ತೆ. ಸೊ ಅದನ್ನೆಲ್ಲ ಫೈನಲ್ ಮಾಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಇನ್ನೂ ಪ್ರಗತಿ ರೂಮ್ದು ಬೆಡ್ ಬಂದಿಲ್ಲ, ಅದನ್ನು ತರಬೇಕು. ಅದಾದಮೇಲೆ ಇನ್ನೇನು ಇಲ್ಲ. ಅಬ್ಬಾ, ಈ ಮನೇನ ಯಾವಾಗ ನಾನು ಎಲ್ಲ ಒಂದು ಸ್ಥಿತಿಗೆ ತರ್ತೀನೋ ಗೊತ್ತಿಲ್ಲ ಅಂತ ಅನ್ನಿಸ್ತಾ ಇದೆ ಸ್ವಲ್ಪ. ನೋಡೋಣ ಏನಾಗತ್ತೆ ಅಂತ. ನಾನಂತೂ ಸುಮ್ಮನೆ ಅಂದರೆ ಮನೇಲಿ ಎಲ್ಲ ಡಂಪ್ ಆದಂಗೆ ಕಾಣಿಸಿದ್ರೆ ನನಗೆ ಒಂದು ಸ್ವಲ್ಪ ಮೂಡ್ ಆಫ್ ಆಗಿಬಿಡುತ್ತೆ. ಅದಕ್ಕೆ ಆದಷ್ಟು ಆದಷ್ಟು ಬಟ್ಟೆ ಎಲ್ಲ ವಾರ್ಡ್ರೋಬ್ ಒಳಗೆ ಹೆಂಗಂದ್ರೆ ಹಂಗೆ ಇಟ್ಟಿದ್ದೀನಿ. ಅವ್ರವ್ರ ವಾರ್ಡ್ರೋಬ್ ಅಂತ ನೋಡಿಬಿಟ್ಟು ಅಲ್ಲಲ್ಲೆಲ್ಲ ಹಾಗೆ ತುಂಬಿದ್ದೀನಿ. ಅದನ್ನು ನಿಧಾನಕ್ಕೆ ಒಂದೊಂದೇ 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 ಫೋಲ್ಡ್ ಮಾಡಿ ಸೆಟ್ ಮಾಡೋದು. ಇನ್ನು ಸ್ಕೂಲ್ ಬ್ಯಾಗ್ ಒಂದು, ಲಂಚ್ ಬ್ಯಾಗ್ ಒಂದು, ಆಮೇಲೆ ಆ ಥರ ಎಲ್ಲ ಇದು ಮಾಡಿ ಇದು ಮಾಡಿದ್ದೀನಿ. ಇನ್ನು ದೇವ್ರ ಮನೆಗೆ ಅದು ಮೊಳೆ ಹೊಡ್ಸಿಲ್ಲ, ದೇವ್ರ ಫೋಟೋನ ತಗ್ಲಾಕ್ಬೇಕು, ಹಾಗೆ ಇಡೋಕ್ಕಾಗಲ್ಲ, ಅದು ಹೆವಿ ಇದೆ. ಮಕ್ಕಳೇನಾದ್ರು ಹೋಗಿ ಹೇಳಿದ್ರೆ ಬಿದ್ದು ಹೊಡೆದೋಗುತ್ತೆ. ಅದಕ್ಕೆ ಅದಕ್ಕೆ ತಗ್ಲಾಕೋ ಹಾಗೆ ಮಾಡಿದ್ದಾರೆ. ಆಗಲೇ ಮಳೆ ಬರ್ತಾ ಇದೆ, ಬಟ್ ಅಷ್ಟು ಹೆವಿ ನನಗೇನು ಇಲ್ಲಿ ಸೌಂಡ್ ಅಂತ ಅನಿಸಲ್ಲ. ರೋಡ್ ಇಲ್ಲೇ ಇದೆ, ಬಟ್ ಸ್ವಲ್ಪ ಒಳಗಡೆ ಮನೆ ಇರೋದಕ್ಕೆ ಅಷ್ಟು ಸೌಂಡ್ ಅಂತ ಅನಿಸ್ತಾ ಇಲ್ಲ. ಎಕ್ಸಾಕ್ಟ್ ನಮ್ಮ ಮನೆ ಥರ ಇಲ್ಲ ಇದು, ತುಂಬ ಡಿಫ್ರೆಂಟ್ ಆಗಿದೆ. ನಮ್ಮದು ಕಿಚನ್ ಬಂದ್ಬಿಟ್ಟು ಒಳಗಡೆ, ಇದು ಓಪನ್ ಕಿಚನ್. ಪರವಾಗಿಲ್ಲ, ಒಂಥರ ಏನೋ ಇಲ್ಲೂ ಪೀಸ್ಫುಲ್ಲಾಗಿ ಚೆನ್ನಾಗಿ ಅನಿಸ್ತಾ ಇದೆ. ನೋಡಬೇಕು ಹೋಗ್ತಾ ಹೋಗ್ತಾ ಹೇಗಿರುತ್ತೋ ಏನೋ ಅಂತ.
ಇನ್ನೇನು ಇಲ್ಲ. ಇದೆಲ್ಲ ನೋಡಿ, ಇದೆಲ್ಲೆಲ್ಲಿ ಬರುತ್ತೆ ಅಂತಾನೆ ನೋಡಿ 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 ಇಟ್ಟಿದ್ವಿ. ಎಲ್ಲ ಓಕೆ ಇತ್ತು ನಮ್ಮ ಮನೇಲಿ ಇದ್ದಿದ್ದು ಎಲ್ಲ ಐಟಮು ಓಕೆ. ಸ್ವಿಂಗ್ ಚೇರ್ ಒಂದು ಎಲ್ಲೂ ಸ್ಪೇಸ್ ಸಾಕಾಗಲಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕಂತ ಗೊತ್ತಿಲ್ಲ. ಇನ್ನೂ ಫಿಶ್ ಟ್ಯಾಂಕ್ ತಂದಿಲ್ಲ, ಅದಕ್ಕೂ ಒಂದು ಸ್ಪೇಸ್ ಆಯಿತು. ಸ್ವಿಂಗ್ ಚೇರಿಗೆ ಯಾವ ಕಡೆಯಿಂದನೂ ಜಾಗ ಆಗ್ತಾ ಇಲ್ಲ, ಹಂಗಾಗಿ ನೋಡ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಇನ್ನೊಂದು ಏನಂತಂದರೆ, ನಾವು ಮನೆ ನೋಡೋಕೆ ಬಂದಾಗ ಇಂಜಿನಿಯರ್ ಹೇಳಿದರು, ಮನೆ ಒಳಗಡೆ ಒಂದು ಡ್ರಾಪು ನೀರು ಬರಲ್ಲ ಬಾಲ್ಕನಿಯಿಂದ, ನಿಮಗೆ ಆ ಥರದ್ದೇನೂ ಪ್ರಾಬ್ಲಮ್ ಇಲ್ಲ ಅಂತ. ಬಟ್ ಸಿಕ್ಕಾಪಟ್ಟೆ ಜೋರಾಗಿ ಮಳೆಗೆ ಬಂದರೆ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ವೆಹಿಕಲಲ್ಲಿದೆ, ಎಲ್ಲ ತೆಗೆದು ಹೋಗ್ತಾ ಇದ್ದೀವಿ ಇನ್ನು ಒಂದು ಟ್ರಿಪ್ಪು. ಇದು ನಮ್ಮದಲ್ಲ, ಬೇರೆಯವ್ರದ್ದೇನೋ. ಇಲ್ಲ ಇಲ್ಲ ನಮ್ಮದೇ ಎಕ್ಸ್ಟ್ರಾ ನಾವು ತಗೊಂಡು ಬಂದಿದ್ವಿ. ನಮ್ಮದು ಟ್ರೇ ಎಲ್ಲ ಇತ್ತು, ಅದ್ರೊಳಗೆ ತಂದಿದ್ವಿ, ಅದೆಲ್ಲ ವಾಪಸ್ ತಗೊಂಡು ಹಾಕ್ತಾ ಇದ್ದಾರೆ. ಮಳೆನೂ ಸ್ಟಾರ್ಟ್ ಆಯಿತು, ಮಳೆ ಬರ್ತಾ ಇದೆ. ಹಾಂ, ಈ ಥರ ಸುಮ್ಮನೆ ಒಂದಿನ ಆಚೆ ಕಡೆ ನೋಡಬೇಕು ಅಂತ ಅಂದ್ರೂ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಕಿಟಕಿಲಿ ಒಂದು ಲೈನಲ್ಲಿ ಮಾತ್ರ ನೋಡ್ತಾ ಇದ್ದೆ, ಇನ್ಮೇಲೆ ಇಲ್ಲಿ ನೋಡ್ಬೋದು. ಒಂದೊಂದು ಕೆ ಜಿ ಹಣ್ಣು ತಮ್ಮ ಅಂತ ಹೇಳಿ.
Two, one, one, three, four, five, six, six, three, four, five, seven.
Preetham,
ಹಿಂಗೆಲ್ಲ ಓದೋ ಪ್ರಾಕ್ಟೀಸ್ ಮಾಡಿದ್ರೆ ಟೀಚರ್ ಬೈತಾರೆ ಪ್ರೀತು. ಆ್ಯಕ್ಷನ್ ಮಾ ಆ್ಯಕ್ಷನ್ ಆ್ಯಕ್ಷನ್ ಮಾಡ್ತಾ ಇದೆಯಾ?
ಅಷ್ಟಾದರೂ ಬುಕ್ ಇಟ್ಕೊಂಡು ಓದ್ತಾ ಇದ್ದಂತಾನೆ. ಇಲ್ಲ ಇಲ್ಲ ಇಲ್ಲ, ಅವ್ನು ಕರೆಕ್ಟಾಗಿ ಓದ್ತಿದ್ದಾನೆ, ನಿಮಗೆ ಅರ್ಥ ಆಗ್ತಿಲ್ಲ ಅಲ್ವಾ Preetham?
ಹ್ಞೂ.
One, we, one, eight, nine, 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 I dot E I I dot N R dot one C the I V I V
Hand wash ಅಂತೆ.
ಆಮೇಲೆ first Sunday ಬರುತ್ತಾ ಇಲ್ಲ ಮಂಡೇ ಬರುತ್ತಾ?
I
ಅವ್ನು ಪಿಕ್ಚರ್ ನೋಡ್ಕೊಂಡು ಹೇಳ್ತಾನೆ ಹ್ಯಾಂಡ್ ವಾಶ್.
I
ಇನ್ನು ಮಕ್ಳನ್ನು ಕೂಡ ಜೊತೆಲಿ ಇಟ್ಕೊಂಡೇ ಓಡಾಡಬೇಕು. ಯಾಕೆ ಅಂತಂದರೆ ಹೊಸ ಜಾಗ, ಹೊಸ ಮನೆ, ಹಾಗೆಲ್ಲ ಬಿಟ್ಟೋಗಕ್ಕಾಗಲ್ಲ. ನಮ್ಮ ಅಪಾರ್ಟ್ಮೆಂಟ್ ಅಂತಂದರೆ ಏನೋ ಒಂದು ಸೆಕ್ಯೂರಿಟಿ ಇರ್ತಾಯಿತ್ತು, ಒಂದು ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಂಡಿದ್ವಿ, ಏನೋ ಒಂದು ಐಡಿಯಾ ಇತ್ತು, ಸುಮಾರು ವರ್ಷದಿಂದ ಜಾಗ ಅಂತೇಳಿ ಬಿಟ್ಟು ಹೋಗ್ಬಿಡ್ತಾ ಇದ್ವಿ. ಇವಾಗ ಹಾಗೆಲ್ಲ ಆಗಲ್ಲ ಅಲ್ವಾ, ಜೊತೆಲೇ ಕರ್ಕೊಂಡು ಹೋಗಬೇಕು, ನಾವು ಜೊತೆಲೇ ಇರಬೇಕು. ಆ್ಯಂಡ್ ನಮಗೆ ಇಲ್ಲಿ ಇಂಡಿಪೆಂಡೆಂಟ್ ಹೌಸ್ ಆಗಿರೋದ್ರಿಂದ ನಮ್ಮ ಸೆಕ್ಯೂರಿಟಿಗೆ ಏನೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ಬೇಕು. ಸೊ ನಾವು ಡಿಸೈಡ್ ಮಾಡಿದ್ದೀವಿ ಫುಲ್ ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿಸ್ಕೋಬೇಕು ಅಂತ ಹೇಳಿ.
ಯಾವುದಕ್ಕೂ ಸೇಫ್ಟಿ ತುಂಬ ಇಂಪಾರ್ಟೆಂಟು. ಬೆಂಗಳೂರಲ್ಲಿ ಇರ್ತೀವಿ ಅಂತ ಅಂದರೆ ನಾವು ಎಷ್ಟು ಕೇರ್ಫುಲ್ ಆಗಿದ್ರೂ ತುಂಬ ಕಡಿಮೆ. ಅದರಲ್ಲೂ ಈ ಥರ ಇಂಡಿಪೆಂಡೆಂಟ್ ಹೌಸ್ ಅಂತಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರುತ್ತೆ. ಅದು ನಮಗಂತೂ ಅಪಾರ್ಟ್ಮೆಂಟಲ್ಲಿ ಇದ್ದು ಒಂದು ಏನೋ ಒಳ್ಳೆ ಸೆಕ್ಯೂರಿಟಿ ಪ್ಲೇಸಲ್ಲಿ ಇದ್ವಿ, ಆ ಒಂದು ಫೀಲ್ ಇತ್ತು, ಸೇಫ್ ಅನ್ನೋ ಫೀಲ್ ಇತ್ತು. ಇಲ್ಲಿಗೆ ಬಂದಾಗಿಂದ ಅದೊಂದು ದೊಡ್ಡ ಟೆನ್ಷನ್ ಇದೆ. ಸೊ ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ ಎಷ್ಟು ಸಾಧ್ಯನೋ ಅಷ್ಟು ನಮಗೆ ಯೂಸ್ ಆಗೋ ಥರ ನಾವು ಕ್ಯಾಮ್ರಾ ಹಾಕ್ಸ್ಕೊಳ್ಳೋಣ, ನಮ್ಮ ಸೇಫ್ಟಿಗೆ ನಾವು ಇರಬೇಕಲ್ವಾ ಅಂತ ಹೇಳಿ. ಸೊ ಅದೆಲ್ಲ ಇದೆ ಇನ್ನೂ ಪ್ಲ್ಯಾನು, ಅದೆಲ್ಲ ಮಾಡಬೇಕು. ಇನ್ನು ಪ್ರೀತಮ್ ಮಳೆ ನೋಡಿ ಹೆಂಗಿದೆ ಅಂತ ಅಂದರೆ, ನಮ್ಮದು ಮನೆ ಆಲುಕ್ಸಿ ಮನೆ ಶಿಫ್ಟಿಂಗ್ ಎಲ್ಲ ಆದಮೇಲೆ ಸಡನ್ನಾಗಿ ಮಳೆ ನಿಂತೋಗ್ಬಿಡುತ್ತೆ. ಅವತ್ತಂತೂ ಫುಲ್ಲು ಮಳೆ ಫುಲ್ಲು ಮಳೆ ಅಂತ ಅಂದರೆ ಗಾಡಿ ತೊಗೊಂಡು ಹೋಗೋಕೆ ಆಗ್ತಾಯಿಲ್ಲ, ಕಾರ್ ಎತ್ತಿದ್ರೆ ಫುಲ್ ಮಳೆ, ಫುಲ್ ಟ್ರಾಫಿಕ್. ನಮಗೆ ಮನೆ ಶಿಫ್ಟಿಂಗ್ ತುಂಬ ಈಸಿ ಆಗ್ತಾಯಿತ್ತು, ಬಟ್ ಡಿಸ್ಟೆನ್ಸ್ ಜಾಸ್ತಿ ಇದ್ದಿದ್ದರಿಂದ ಅಲ್ಲಿ ಹೋಗೋದು, ಅಲ್ಲಿ ಟ್ರಾಫಿಕಲ್ಲಿ ಮತ್ತೆ ಸಿಗಾಕೊಳ್ಳೋದು, ಒಂದು ಎರಡು ಅವರ್ಸ್ ಟ್ರಾಫಿಕಲ್ಲೇ ಆಗ್ತಾಯಿತ್ತು. ಮತ್ತೆ ಇಲ್ಲಿ ಬಂದು ಇಲ್ಲೆಲ್ಲ ಅನ್ಲೋಡ್ ಮಾಡಿ ಮತ್ತೆ ಹೋಗೋದು, ಟ್ರಾಫಿಕಲ್ಲಿ ಸಿಗಾಕೊಳ್ತಾ ಇದ್ವಿ. ಸೊ ಹಿಂಗೆ ಆಗೋಯ್ತು. ಇನ್ನು ನಾಳೆ ಒಂದು ಸ್ಪೆಷಲ್ ಡೇ ಇದೆ. ನಾನು ನಿಮಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಗೆಸ್ ಮಾಡಿ ಏನು ಸ್ಪೆಷಲ್ ಇರ್ಬೋದು ಅಂತ ಹೇಳಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಪರ್ಚೇಸಿಂಗ್ ಕೂಡ ಬಂದುಬಿಡ್ತು. ನಾನು ಹೋಗೋದು ಬೇಡ ಅಂದ್ಕೊಂಡೆ, ಆಮೇಲೆ ಒಂದು ಸ್ಪೆಷಲ್ ಡೇ ಅಂತ ಅಂದಮೇಲೆ ಅದು ತುಂಬ ಹತ್ತಿರದವ್ರದ್ದು, ನೀವು ಗೆಸ್ ಮಾಡಬೇಕು, ನನಗೆ ಗೆಸ್ ಮಾಡಿ ಕಮೆಂಟಲ್ಲಿ ಹೇಳಿ ಏನಿರ್ಬೋದು ಅಂತ ಹೇಳಿ. ಅದಕ್ಕೆ ನಾನು ಹೋಗಲೇಬೇಕಿತ್ತು. ಹಾಗಾಗಿ ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಫೈನಲಿ ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ ಹೋಗ್ಬಿಡ್ತೀನಿ, ನಮ್ಮ ಮನೆಯವ್ರನ್ನ ಕೇಳಿದೆ, ಇಲ್ಲ ನಾನು ಹೋಗಬೇಕು, ಇದು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಅವರು ಓಕೆ ಇದೆಲ್ಲ ಹಿಂಗೆ ಇರಲಿ, ತೊಂದರೆ ಏನೂ ಇಲ್ಲ, ನಾನು ನೋಡ್ಕೊಳ್ತೀನಿ, ನೀನು ಹೋಗ್ಬಿಟ್ಟು ಬಾ, ನಿನ್ನ ಖುಷಿ ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆವಾಗ ಸಂಜೆ ಹೋಗಿ ಹೂವು ಎಲ್ಲ ತೊಗೊಂಡು, ಸ್ವಲ್ಪ ಫ್ರೂಟ್ಸ್ ಎಲ್ಲ ಬೇಕಾಗಿತ್ತು, ಮತ್ತು ಏನೇನೋ ಬೇಕಾಗಿತ್ತೆಲ್ಲ ವಸ್ತುಗಳನ್ನ ಇಮಿಡಿಯೇಟಾಗಿ ತೊಗೊಂಡು. ಸೊ ಸೊ ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ತುಂಬ ಲಕ್ಕಿ ನೀವು ಒಂದೊಳ್ಳೆ ಹಸ್ಬೆಂಡನ್ನು ಪಡೆದಿದ್ದೀರಾ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗಲ್ಲಿ ರಾಂಗ್ ಚಾಯ್ಸ್ ಅಂತ ಹೇಳಿ ಇಬ್ಬರು ಗುದ್ದಾಡ್ತಾ ಇದ್ವಿ. ಇವಾಗ ಅನಿಸ್ತಾ ಇದೆ ಇದು ಬೆಟರ್ ಚಾಯ್ಸ್ ನಮ್ಮಿಬ್ರದ್ದು ಅಂತ ಹೇಳಿ. ನಾವೆಷ್ಟು ಗುದ್ದಾಡ್ತೀವೋ ನಾವು ಅಷ್ಟು ಸ್ಟ್ರಾಂಗ್ ಆ್ಯಂಡ್ ಅಷ್ಟು ಬಿಟ್ಕೊಡಲ್ಲ. ಹಾಗಾಗಿ ಎಸ್, ನಮಗೆ ನಾನು ನನ್ನನ್ನು ಪಡೆಯೋದಕ್ಕೆ ಅವರು ಅದೃಷ್ಟ ಮಾಡಿದ್ದಾರೆ, ಅವ್ರನ್ನ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೀನಿ. ನಾನು ನನ್ನ ನನಗೆ ನನ್ನ ಹಸ್ಬೆಂಡ್ ಮಾತ್ರ ಅದೃಷ್ಟ ಅಂತ ಹೇಳಕ್ಕೆ ಹೋಗಬೇಡಿ, ಏಕೆಂತಂದರೆ ನನ್ನನ್ನು ಪಡೆದಿರೋದಕ್ಕೆ ಅವ್ರಿಗೂ ಅದೃಷ್ಟ. ನಾವು ಯಾವತ್ತೂ ನಮ್ಮನ್ನು ಬಿಟ್ಕೊಡ್ಬಾರ್ದು, ಓಕೆನಾ? ಯಾವಾಗಲೂ ಅಷ್ಟೇ, ನಾವೇನು ಕಡಿಮೆ ಅಲ್ಲ, ಅಂದರೆ ಇಬ್ಬರೂ ಲಕ್ಕಿನೇ ಅಂತ ಹೇಳ್ಬೋದು. ನಾನು ಲಕ್ಕಿನೇ, ಅದನ್ನು ಒಪ್ಕೊಳ್ಳೇಬೇಕು. ಆಮೇಲೆ ಸು ತುಂಬ ಹೊಟ್ಟೆ ಹಸಿತಾಯಿತು. ಇವಾಗ ಅಲ್ಲಿ ಗ್ಯಾಸ್ ಇಲ್ಲ, ಇಲ್ಲಿ ಗ್ಯಾಸ್ ಇಲ್ಲ, ಹಂಗಾಗ್ಬಿಟ್ಟು ಒಂದು ಟೂ ಡೇಸ್ ನಾವು ಮನೇಲಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಆರ್ ಒ ಫಿಲ್ಟರ್ ನೀರು ಬುಕ್ ಮಾಡಿರಲಿಲ್ಲ, ಸಾರಿ ಫಿಲ್ಟರ್ ಹಾಕ್ಸಿರ್ಲಿಲ್ಲ, ಮತ್ತು ಗ್ಯಾಸ್ ಕನೆಕ್ಷನ್ ಎಲ್ಲ ಇಲ್ಲಾಗಿತ್ತು. ಐಟಮ್ ಒಂದಿದ್ರೆ ಒಂದು ಸಿಗ್ತಾ ಇಲ್ಲ. ಸೊ ಅದಕ್ಕೆ ನಮ್ಮ ಮನೆಯವರು ಬೇಡ, ಟೆನ್ಷನ್ ಬೇಡ, ಅಲ್ಲೇ ಹೋಗಿ ಹೋಟೆಲಲ್ಲೇ ಊಟ ಮಾಡ್ಕೊಂಡ್ಬಿಟ್ಟು ಹೋಗ್ಬಿಡೋಣ, ಇನ್ನು ಲೇಟ್ ಆಗಿಬಿಡುತ್ತೆ ಮನೆಗೆ ಹೋಗಿ ಮಾಡೋಷ್ಟ್ರೊಳಗೆ ಅಂತ ಹೇಳಿ ಎಲ್ಲರೂ ಅಲ್ಲೇ ಊಟ ಮಾಡ್ಕೊಂಡ್ವಿ. ಇನ್ನು ಪ್ರೀತಮ್ ಇನ್ನೂ ಚಿಕ್ಕವನಲ್ಲ, ಅವ್ನಿಗೆ ಹೊಟ್ಟೆ ಹಸಿವು ತಡೆಯೋದಿಲ್ಲ, ಹಾಗಾಗಿ ವೆಯ್ಟ್ ಮಾಡೋದು ಬೇಡ ಅಂತ ಹೇಳಿ ಇವತ್ತು ಹೋಟ್ಲಲ್ಲೇ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿಕೊಂಡು ಸೀದಾ ಮನೆಗೆ ಹೋಗೋದು. ಸೊ ಮನೆಗೆ ಹೋದ್ಮೇಲೆ ಒಂದಿಷ್ಟು ಕಾನ್ವರ್ಸೇಷನ್ ಇತ್ತು. ನನ್ನ ಹಸ್ಬೆಂಡು ಇವಾಗ ಏನೇನು ಬಿಸ್ನೆಸ್ ಐಡಿಯಾಸ್ಗಳನ್ನ ಮಾಡ್ತಾ ಇದ್ದಾರೆ ಅವರು. ಅವಾಗಲೇ ಒಂದು ಎರಡು ಸಾವಿರದ ಪ್ರಗತಿ ಊಟಕ್ಕೂ ಅಂದರೆ ನನ್ನ ಮದುವೆಗೆ ಮುಂಚೆಗೇನೆ ಎರಡು ಸಾವಿರದ ಹನ್ನೆರಡು ಮುಂಚೆನೇ ಇನ್ನೂ ಬೇಗನೆ ಒಂದಿಷ್ಟು ಲಿಸ್ಟ್ ಮಾಡಿದರು. ಸೊ ಅದು ನೋಡಿ ನನಗೆ ಇವಾಗ ಶಾಕ್ ಆಯಿತು. ಅದು ಡೈರಿ ಮನೆಯಲ್ಲೇ ಇತ್ತು, ನಾನು ಯಾವತ್ತೂ ನೋಡೇ ಇರಲಿಲ್ಲ.
ಏನ್ ಸಿಕ್ತು ಪ್ರೀತಮ್ಗೆ? ಹಾಂ, ಎಲ್ಲ ಕರೆಕ್ಟಾಗಿ ತೋರಿಸ್ತಾ ಇದ್ದಾನ. ಎಲ್ಲಿ ಎಲ್ಲಿ ಡ್ಯಾಡಿ? ನನಗೆ ಕಾಣಿಸ್ತಾ ಇಲ್ಲ. ಹುಡುಕಚಿನಿ,
ಇರು ಇರು ಒಂದ್ಸರಿ.
ನಿಮ್ಮ ಡ್ಯಾಡಿಗೆ ಸಿಗ್ತಾ ಇಲ್ಲ. ಹಾಂ,
ಪ್ರೀತು, ಹುಡ್ಕು.
Huh?
ಎಲ್ಲಿ ಎಲ್ಲಿ ತೋರಿಸು. ಹ್ಮ್
ತೋರ್ಸು, ಹೇಳಿ ತೋರ್ಸು.
No.
ಇಲ್ಲಿ
Lila Daddy. Lila.
ಎಲ್ಲಿ?
ಎಲ್ಲಿದ್ದಾರಪ್ಪ
Daddy. Daddy.
ಡ್ಯಾಡಿನದು? ಏ ಡ್ಯಾಡಿ ಅಲ್ಲ, ಹ್ಞೂ ಯಾರೋ ಬೇರೆ ಅಂಕಲ್.
Huh? No. Lila, uncle, Daddy.
ಡ್ಯಾಡಿನ ಅದು?
Mm, Lila, Lila, Daddy.
ಆರು. ಹ್ಞೂ,
ಇಬ್ರು ಒಂದೇ ಥರ ಇದ್ದಾರಾ?
Lila, Lila, Lu,
ಆರ್ಮಿನಾ?
daddy army ಆರ್ಮಿಯಲ್ಲಿ ಇದ್ರಂತೆ ನೋಡು.
Daddy.
ನೀನು ಆರ್ಮಿ ಸ್ಕೂಲ್ಗೆ ಹೋಗ್ತೀಯಲ್ಲ.
Lila.
ಇದೊಂದು ದೊಡ್ಡ photo.
Daddy.
H D two class class two.
Daddy, Daddy,
ಅವಾಗ ಈ ಕಡೆ ತುಂಬ ಇದಾಗಿದ್ರು.
ಹೆಂಗಿರಾರು?
Daddy, Daddy, Daddy.
ಹ್ಞೂ ಈ ಶಾಪನ್ನು ವ್ಯವಸ್ ವೈಶಿಷ್ಟ್ಯತೆಗಳು, ಈ ಶಾಪಿನ ವೈಶಿಷ್ಟ್ಯತೆಗಳು.
ಹ್ಞೂ,
ಈ ಶಾಪಿನಲ್ಲಿ ಒಂದು ಸಮಯದಲ್ಲಿ ಇಬ್ಬರು ಕಟ್ಟಿಂಗ್ ಮಾಡಿಸ್ಕೋಬಹುದು. Cutting, shaving all type of ಏನಂಗಂದ್ರೆ ಹಾ ಏನೋ ಬರ್ದಿರೋದು.
ಅದೇ ಪಾಪ.
Daddy.
ಹಾ
ಅದೇನು ಟ್ಯಾಂಕರ್
ಇದೇನು ವಿವಿ ವಿಧ ವಿಧವಾದ ಶೇವಿಂಗ್ ಕ್ರೀಮ್ ಮತ್ತು ಪೌಡರ್ ಅನ್ನು ಯೂಸ್ ಮಾಡಬಹುದು.
Two.
Facial ಏನು ಇದು ಅರ್ಥ ಆಗ್ತಾ ಇಲ್ಲ. ಇಂಗ್ಲೀಷ್ ಅರ್ಥ ಆಗ, ಕನ್ನಡ ಓದ್ಬೋದು, ಯಾರಿಗೆ ಅರ್ಥ ಆಗುತ್ತೆ ಈ ಇಂಗ್ಲೀಷು? ಫೇ ಇದೇನು music, T V, H D top system, solar power supply. ಅನುಕೂಲಗಳು. ಇದೊಂದು ಬಿಸ್ನೆಸ್ ಐಡಿಯಾ. ನೆಕ್ಸ್ಟ್ ಇನ್ನೊಂದು ಬಿಸ್ನೆಸ್ ಐಡಿಯಾ ಏನಿದು? ಸೇಂಟಿ ಆಫೀಸಾ, ಸೆಕ್ಯೂರಿಟಿ ಆಫೀಸಾ?
ಹಾಂ ಹ್ಞೂ
ಓ, most attraction dress,
Daddy,
ಹಾಂ
most attraction ಡ್ರೆಸ್ಸಾ?
ಹ್ಞೂ ಅದಕ್ಕೆ
ಇದೇನು ನಿನಗೆ?
Daddy, Daddy,
ಹಾಂ,
ಹ್ಞೂ
ವೈಫಾ, ನೈಫಾ, ವೈಫಾ?
Daddy, Daddy,
ಸರಿ.
ಮೂರ್ನಾಲ್ಕನೇ tips.
Daddy, Daddy,
ಹ್ಞೂ
ಇದು ಇದು ಇದೀಗ ಅರ್ಥ ಆಗಂಗೆ ಕಾಣಲ್ಲ. ನೆಕ್ಸ್ಟ್ ಇನ್ನು ಏನೇನು ಬಿಸ್ನೆಸ್ ಟಿಪ್ಸು?
ಹ್ಞೂ
ಇದು ಓಬಿರಾಯಿನ ಕಾಲದ dairy ನಾನೇ ನೋಡಿಲ್ಲ, ಇತ್ತು ಮನೇಲಿ.
Daddy, Daddy,
ಇದು ಯಾರ್ಯಾರ್ದು ನಂಬರೆಲ್ಲ ಮಡಿಕೊಂಡಿದ್ಯಾ?
Daddy.
ಇದೇನು ಬಿಸ್ನೆಸ್ ಆಪರ್ಚುನಿಟಿ ಏನು ಟೆಕ್ ಡಿಸ್ಟ್ರಿಕ್ಷನ್ ಬ್ಯಾಂಗ್ಳೂರ್. ಏನು ಚಿನ್ನಿ ಹಂಗಂದ್ರೆ ನಿಂಗೆ ಗೊತ್ತಿಲ್ಲ?
ಬಿಸ್ನೆಸ್ ಹುಚ್ಚೆಲ್ಲ ಇವಾಗ ಚಿನಿಗೆ opportunity business
ಏನಪ್ಪ ಅದು ಅದು ಹೊರಡಿರ್ಬೇಕು.
Yummy, yummy.
ಹೊರಡಿಸಿ.
you have any?
La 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 la.
ಇದ್ರೊಳಗಡೆ ಯಾರಿಗಾದ್ರೂ ಐಡಿಯಾ ಬೇಕಂದರೆ ನೋಡ್ಕೊಳ್ಳಿ.
La la la, kika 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 kika.
Business opportunity, travel, security office, building cleaning, mobile shaving shop, hotel, juice centre, super market.
Kika kika. Kika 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 kika. Kika kika kika. Kika.
ಅದ್ರಲ್ಲಿ ಒಂದೇ ಮಾಡಿದ್ದು ಲಾಡ್ಜಿಂಗ್ ಹೋಟೆಲ್ಲು. ಆಮೇಲೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸು ಬರ್ತಿದ್ಯ ಯಾವಾಗಲೇ. ಹ್ಞೂ ಮತ್ತೆ ನೀವು ಮಾಡ್ಬೋದಾಯ್ತಲ್ಲ, ಬೇರೆ ಯಾರು ಮಾಡಿದ್ಮೇಲೆ ಇವಾಗ ಅದಕ್ಕೆ.
ಇದು ಫೋಟೋಗ್ರಾಫಿ.
ಮೊಬೈಲ್ ಜ್ಯೂಸ್, ಇದೇನೋ ಮೊಬೈಲ್ ಜ್ಯೂಸ್ ವ್ಯಾನಾ ಹಂಗಂದ್ರೆ?
ಅದೇ ಈ ದೊಡ್ಡ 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 ಸಂತೆ ನಡೀತವಲ್ಲ, ಅದು ತುಂಬ.
Daddy! Daddy!
ಅಲ್ಲೆಲ್ಲ ಜ್ಯೂಸ್ ವ್ಯಾನ್ ತಗೊಂಡೋಗಿ ಕುತ್ಕೊಂಡ್ಬಿಟ್ಟು ವ್ಯಾಪಾರ ಮಾಡೋದು. ಪೊಲೀಸ್ ಬಾಬಾ ಬಂದ್ರೆ
Daddy! Daddy!
ಇದು ಇದು
Daddy!
ಈಗ ಮಾಡ್ತಾ ಇರ್ತೀನಿ.
Daddy, Daddy.
Cutting vegetable ಮಾರ್ಕೆಟಾ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಕೊಡೋದು. ಮೊಬೈಲ್ ಬಿರಿಯಾನಿ ವ್ಯಾನು, ವ್ಯಾನಲ್ಲಿ ಬಿರಿಯಾನಿ ತಗೊಂಡೋಗಿ ರೋಡ್ ರೋಡಲ್ಲಿ ಮಾರ್ಕೊಂಬರೋದಾ?
ಬೇಡಪ್ಪ.
Ina daddy.
ಇದೇನೋ lodging choice only for ladies items and kids wear, ladies choice. ಹಾಂ ಸಾರಿ, ಲಾಡ್ಜ್ ಅಲ್ಲ ಅದು, ಲೇಡೀಸ್ ಚಾಯ್ಸ್.
ಏನು ಸರಿ ಅದೇ.
ಏನೋ ladies choice only for ladies items and kids wear ಅಂತ ಬರ್ತೈತೆ. ಲಾಂಡ್ರಿ ಐತೆ, ಮೊಬೈಲ್ ಬ್ಯೂಟಿ ವ್ಯಾನ್. ಓಹೋ, ಮೊಬೈಲ್ ಬ್ಯೂಟಿ ವ್ಯಾನುನಾ ಹಂಗಂದ್ರೆ ಅದ್ರೊಳಗೆ ಮೇಕಪ್ಪು, ಲೇಡೀಸ್ ಐಟಮ್ಸ್ ಶಾಪು.
ಹಳ್ಳಿ ಕಡೆ ಉಪೇಂದ್ರ ಥರ ಹಳ್ಳಿ ಕಡೆ ತುಂಬ ಹೆಂಗಿರುತ್ತೆ ಹಳ್ಳಿ ನೋಡ್ರೆ ಭಾರಿ ಥರ.
ಹಾಂ, ಇದೆಲ್ಲ ಹಳ್ಳಿಗೋಸ್ಕರ ಮಾಡಿರೋದಾ?
ಹಳ್ಳಿ ಸಿಟಿ ನಿಂತಡ ನೀನು.
ಹಳ್ಳಿಲಿ ಯಾರಾದರೂ ಇದನ್ನೆಲ್ಲ ಯೂಸ್ ಮಾಡ್ತಾರಾ? ಅಷ್ಟು ದಡ್ರು ಯಾರಾದರೂ ಇದ್ದಾರಾ? ಸಿಟಿಲಿ ಅಂದರೆ ಅರ್ನಿಂಗ್ ಜಾಸ್ತಿ, ಇನ್ವೆಸ್ಟ್ಮೆಂಟ್ ಜಾಸ್ತಿ.
ಮತ್ತು ಅಮೇ ಅಮೇರಿಕದಲ್ಲಿ ಅದು ಅವಾಗಲೇ ಅಮೇರಿಕದ ಬಗ್ಗೆ ಎಲ್ಲ ಸರ್ಚ್ ಮಾಡ್ತಿದ್ದೆ ಅಮೇರಿಕದ.
ಹ್ಞೂ ಆಯಿತು ಕಂಡ್ಬಿಡಪ್ಪ.